Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸೋಮವಾರ ಆಗಿತ್ತು, ಹಾಗಾಗಿ ಇವತ್ತು ನಮ್ಮನೇಲಿ ಸೂತ್ಕ ಆಗಿತ್ತು, ಹೋದ ಶನಿವಾರ ಸೂತ್ಕ ಆಗಿತ್ತು. ಹಾಗಾಗಿ ಒಂದು ವಾರ ಬಿಟ್ಬಿಟ್ಟು ಆಮೇಲೆ ನಾವು ಪೂಜೆನ ಮಾಡಬೇಕು, ಸೂತ್ಕ ತಗೋಬೇಕು ಅಂತ ಹೇಳ್ಬಿಟ್ಟು ನಾವು ಸೋಮವಾರ ಇವತ್ತು ಸೂತ್ಕ ತಗೋಬೇಕು ಅಂತ ಬಿಟ್ಟು ಎಲ್ಲ ತಗೊಳ್ತಾ ಇದ್ವಿ. ನಮ್ಮ ಅಪ್ಪಾಜಿಯ ರಿಲೇಷನಲ್ಲಿ ತೀರೋಗಿದ್ರು, ನಮ್ಮ ಅಪ್ಪಾಜಿಯ ತಮ್ಮ ಅವರು ತೀರೋಗಿದ್ರು. ಹಂಗಾಗಿ ನಮ್ಮನೆಗೂ ಸೂತ್ಕ ಆಗಿತ್ತು. ಹಂಗಾಗಿ ಎಲ್ಲ ರಾತ್ರಿನೇ ಎಲ್ಲ ಗ್ಯಾಸು ಎಲ್ಲ ಉಜ್ಜಿ ಎಲ್ಲ ಕ್ಲೀನ್ ಮಾಡಿದ್ವಿ. ಬೆಳಗ್ಗೆ ಎದ್ದು ನೆಲ ಒರೆಸ್ಕೊಂಡ್ರಾಯ್ತು ಅಂತ ಬಿಟ್ಟು ಕಿಚನೆಲ್ಲ ಫುಲ್ ಕ್ಲೀನ್ ಮಾಡಿದ್ವಿ. ಬೆಳಗ್ಗೆ ಎದ್ದು ಅಮ್ಮ ಕಿಚನಲ್ಲಿ ಒಂದು ಸ್ವಲ್ಪ ನೆಲ ಒರೆಸ್ಕೊಂಡು ಅಮ್ಮ ಸ್ನಾನ ಮಾಡ್ಕೊಂಬಂದು ಎಲ್ಲ ಹೋಳ್ಗೆ ಆಮೇಲೆ ಅನ್ನ ಸಾಂಬಾರು ಎಲ್ಲದೆಲ್ಲ ರೆಡಿ ಮಾಡ್ತಾಯಿದ್ರು. ಪಾಯಸ ಏನು ಬೇಕಿದ್ರು ಮಾಡ್ಬೋದು, ನಾವು ಹೋಳ್ಗೆ ಮಾಡೋಣ ಅಂತ ಬಿಟ್ಟು ಎಲ್ಲ ಹೋಳ್ಗೆ ಎಲ್ಲ ಮಾಡ್ತಾಯಿದ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಬೇರೆ ರಾತ್ರಿ ಬೆಂಗಳೂರಿಗೆ ಹೋಗಿದ್ರು, ಒಂದೆರಡು ದಿವಸ ಮುಂಚೆನೇ ಬೆಂಗಳೂರಿಗೆ ಹೋಗಿದ್ರು. ಆ ಕಡೆಯಿಂದ ಬರಬೇಕಾದ್ರೆ ನಮ್ಮ ಅಪ್ಪಾಜಿ ಪಾಪಗೆ ಬೈಕ್ ತೊಗೊಂಬಂದಿದ್ರು. ಹಾಗಾಗಿ ನಮ್ಮ ಪಾಪು ಬೈಕಲ್ಲಿ ಫುಲ್ ಖುಷಿಯಾಗಿ ಆಟ ಆಡ್ತಾ ಇದ್ದಾನೆ. ಹಾಗೆ ನಾನು ಫ್ಲಿಪ್ಕಾರ್ಟಲ್ಲಿ ಏನೋ ಆರ್ಡ್ರ್ ಮಾಡಿದ್ದೆ, ಹಾಗಾಗಿ ಅದು ಅವತ್ತಿನ ದಿವಸನೇ ಬಂತು. ಹಾಗಾಗಿ ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನಮ್ಮ ಪಾಪು ಅಂತೂ ಬೈಕ್ ಬಿಟ್ಟು ಬರೋಂಗೇ ಇಲ್ಲ, ಮನೆ ತುಂಬ ಆಟ ಸಾಮಾನು ಆಡ್ತಾ ಇದ್ದೆ. ಇವಾಗ ಅದು ಸಿಕ್ಕಿರೋದ್ರಿಂದ ಆಟ ಸಾಮಾನು ಎಲ್ಲ ಬುಟ್ಟಿಲಿ ಹಂಗೆ ಸೇಫ್ ಆಗಿದ್ದಾವೆ, ಇವಾಗ ಅದನ್ನು ಮುಟ್ಟಂಗೆ ಇಲ್ಲ ಅವನು. ಹಾಗೆ ಫಸ್ಟು ನೆಲ ಒರ್ಸೋಕ್ಕಿಂತ ಮುಂಚೆ ನಾನು ರೂಮೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಕ್ಲೀನ್ ಮಾಡಿ ಒಂದು 20 ನಿಮಿಷ ಆದ ತಕ್ಷಣ ನೆಕ್ಸ್ಟ್ ಅದು ಮತ್ತೆ ರಿಟರ್ನ್ ಅದೇ ರೀತಿಯಾಗಿ ಆಗಿರುತ್ತೆ. ಯಾಕೆಂದರೆ ನಮ್ಮ ಪಾಪು ಇರೋದ್ರಿಂದ ಒಂದು ಕಡೆಯಿಂದ ಬೆಡ್ಶೀಟು ದಿಂಬು ಎಲ್ಲ ಕೆಳಗಡೆ ಎಳ್ಕೊಂಬರ್ತಿರ್ತಾನೆ. ಹಂಗಾಗಿ ನಮ್ಮನ್ನು ಎಷ್ಟೇ ರೂಮ್ ಕ್ಲೀನ್ ಮಾಡಿದ್ರು ಮತ್ತೆ ಅದು ಅದೇ ರೀತಿಯಾಗಿ ಹಾಳಾಗುತ್ತೆ. ಸರಿ ಅಂತ ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ನೆಲ ಒರೆಸ್ಕೊಳ್ತಾ ಇದ್ದೀನಿ. ಕಿಚನಿಂದ ಒಂದು ಮಾತ್ರ ನೆಲ ಒರೆಸಿದ್ವಿ. ಇವಾಗ ಹಾಲಿಂದು ರೂಮಿಂದು ಇದೆಲ್ಲ ನೆಲ ಒರೆಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಶಿವಮೊಗ್ಗಕ್ಕೆ ಹೋಗಿದ್ನಲ್ಲ, ಅದು ವೀಡಿಯೋ ಹಾಕಿದ್ದೀನಿ, ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ. ಹಾಗೆ ಅಲ್ಲಿ ಶಿವಮೊಗ್ಗಕ್ಕೆ ಹೋದಾಗ ನೀರು ಕುಡ್ದಿದ್ನಲ್ಲ, ಹಂಗಾಗಿ ಸ್ವಲ್ಪ ಇನ್ನೂ ಗಂಟ್ಲು ಸರಿನೇ ಆಗಿಲ್ಲ ನನಗೆ, ಗಂಟ್ಲೆಲ್ಲ ಕೆಟ್ಟೋಗ್ಬಿಟ್ಟಿತ್ತೆ. ಹಂಗಾಗಿ ಒಂದು ದಿವಸ ಸ್ವಲ್ಪ ಪರವಾಗಿಲ್ಲ ಅನ್ನೋಂಗಿರುತ್ತೆ, ಒಂದು ದಿವಸ ಮತ್ತೆ ಅದೇ ರೀತಿಯಾಗಿ ಆಗ್ತಾಯಿದೆ, ಇನ್ನೂ ಹುಷಾರಾಗಿಲ್ಲ. ಹಾಗೆ ಫ್ರೆಂಡ್ಸ್ ಎಲ್ಲ ನೆಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನಮ್ಮ ಪಾಪು ಬೇರೆ ಎಲ್ಲ ಹೊರಗಡೆ ಆಟ ಆಡ್ತಾ ಇದ್ನಲ್ಲ, ನಮ್ಮ ರಾಕಿಗೆ ಹೊರಗಡೆ ಕರ್ಕೊಂಡು ಹೋಗು ಅಂತೇಳಿ, ನಮ್ಮ ರಾಕಿ ಎಲ್ಲ ನಾನು ಬಾಡಿಗೆ ಹೊಡಿಯೋಕೆ ಹೋಗ್ತೀನಿ, ಆಟೋ ಹೊಡಿಯೋಕೆ ಹೋಗ್ತೀನಿ ಅಂತ ಒಂದು 10 ನಿಮಿಷ ನೋಡ್ಕೊಂಡು ನೆಲ ಒರೆಸೋ ತನಕ ಅಂತೇಳ್ಬಿಟ್ಟು ಹೊರಗಡೆ ಕಾಂಪೌಂಡ್ ಹೊರಗಡೆ ಆಟ ಆಡಿಸ್ತಾ ಇದ್ದ. ಸರಿ ಬೇಗ ಬೇಗ ನೆಲ ಒರೆಸ್ಕೊಳ್ಳೋಣ, ರಾಕಿ ಹೋಗೋದಕ್ಕೂ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ದಾಸಪ್ಪ ಬರೋದ್ರಿಂದ ಅವರು ಊರಿಂದ ಬರ್ತಿದ್ದಾರೆ, ಹಂಗಾಗಿ ಅವ್ರು ಬರೋಷ್ಟೊತ್ತಲ್ಲಿ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ, 11:30 10 ಗಂಟೆಗೆ ಬರ್ತೀನಿ ಅಂತ ಹೇಳಿದರು, ಮತ್ತೆ 11:30ಗೆ ಬರ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂತ ಬಿಟ್ಟು ಅಷ್ಟೊತ್ತಿಗೆ ಬೇಗ ಬೇಗ ಬೆಳಗ್ಗೆನೇ ಇಡ್ಲಿ ಎಲ್ಲ ತೊಗೊಂಬಂದು ಅಪ್ಪಾಜಿ ಇಡ್ಲಿ ತಂದು ಕೊಟ್ಟಿದ್ರು, ಹಂಗಾಗಿ ಇಡ್ಲಿ ಎಲ್ಲ ತಿಂದಿದ್ವಿ. ಹಂಗಾಗಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಆರಾಮ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ವಿ. ಅವರು ಬೇರೆ 11:30ಗೆ ಬರ್ತಾರೆ ಅಂದ್ರೆ ಹಂಗಾಗಿ ಸರಿ ಅಂತ ಬಿಟ್ಟು ಏನೇ ಅಂದರೂ ಟೈಮ್ ಓಡ್ತಾನೆ ಇರುತ್ತೆ, ಅದು ಗೊತ್ತೇ ಆಗಲ್ಲ. ನೋಡಿ ನಮ್ಮ ಪಾಪು ಅಂತೂ ಏನು ತರಲೆ ಮಾಡ್ತಿದ್ದಾನೆ, ಅಲ್ಲಿ ನನಗೆ ಕ್ಲೀನ್ ಮಾಡ್ಕೊಳ್ಳೋಕೆ ಬಿಡ್ತಿಲ್ಲ, ಅಷ್ಟು ತರಲೆ ಮಾಡ್ತಾನೆ. ಬೈಕ್ ಇರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಫುಲ್ ಅಳ್ತಿಲ್ಲ, ರಾತ್ರಿಯಿಂದ ಆಟ ಸಾಮಾನು ಮುಟ್ಟಿಲ್ಲ, ಅದೊಂದೇ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಬಿಸಿಲಿತ್ತೆ, ಹೊರಗಡೆ ತಗೊಂಡು ಆಡೋಕೆ ಹೋಗ್ತೀನಿ ಅಂತ ಬಿಟ್ಟು ಹೋಗ್ತಾ ಇದ್ದ. ನಾನು ರಕ್ಕಿ ಇಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ, ಒಳಗಡೆ ಕರ್ಕೊಬಂದು ಬಿಟ್ಬಿಡು ಪಾಪುಗೆ, ಮತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಅವನು ಚಪ್ಪಲಿ ಏನು ಹಾಕೊಂಡೇ ಇಲ್ಲ ಕಾಲಿಗೆ, ಹಾಗೆ ಹೊರಗಡೆ ಹೋಗಿದ್ದಾನೆ ಬಿಸಿಲಲ್ಲಿ, ಹಂಗಾಗಿ ಒಳಗಡೆ ಕರ್ಕೊಂಬಂದು ಬಿಟ್ಟ. ಅವನು ಸರಿ ನಾನು ಬಾಡಿಗೆ ಹೊಡ್ಯಕ್ಕೆ ಹೋಗ್ತೀನಿ, ಟೈಮ್ ಆಗುತ್ತೆ ನನಗೂ ಅಂತ ಹೇಳ್ಬಿಟ್ಟು ಸರಿ ಹೋಗ್ತೀನಿ ಅಂತ ಸರಿ ಆಯಿತು. ಅವನು ಪಾಪ ಬೆಳಗಿನ ಜಿಮ್ಮಿಗೆ ಹೋಗಿ ಬಂದಿರ್ತಾನೆ, ಮತ್ತು ಆಟೋ ಬಾಡಿಗೆ ಹೊಡಿಯೋಕೆ ಹೋಗ್ತೀನಿ ಅಂತ ಬಿಟ್ಟು ತಿಂಡಿ ಎಲ್ಲ ತಿನ್ಕೊಂಡು ಅವನು ಇಡ್ಲಿ ಎಲ್ಲ ತಿನ್ಕೊಂಡು ಹೋದ. ಮತ್ತೆ ಪೂಜೆ ಟೈಮಿಗೆ ಬಾ ಅಂತ ಹೇಳಿದೆ, ಸರಿ ಆಯಿತು ಬರ್ತೀನಿ ಅಂತ ಬಿಟ್ಟು ಆ ಪಾಪು ಆಟ ಮಾಡ್ತಾನೆ ಅಂತ ಒಳಗಡೆ ಬಿಟ್ಟು ಬಂದಿದ್ದ. ಸರಿ ಆಯಿತು ಅಂತ ಬಿಟ್ಟು ಅಪ್ಪಾಜಿ ಬೈಕ್ ಇತ್ತಲ್ವ, ಅದಕ್ಕೂ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀರು ಹಿಡಿತಾ ಇದ್ದೆ. ಹಾಗೆ ಅಮ್ಮ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಕಸ ಹೊಡೆದು ಬಾಗಿಲು ನೀರು ಹಾಕಿ ಎಲ್ಲ ರಂಗೋಲಿ ಎಲ್ಲ ಹಾಕಿ ಬಿಟ್ಟಿದ್ರು. ಆದರೆ ಮನೆಯಿಂದ ಫುಲ್ ಒಳಗಡೆಯಿಂದ ಕ್ಲೀನ್ ಮಾಡ್ಕೊಂಬಂದ್ವಲ್ವ, ಸೂತ್ಕ ತಗೊಳೋದ್ರಿಂದ ಒಳಗಡೆಯಿಂದ ಕ್ಲೀನ್ ಮಾಡ್ಕೊಂಬಂದ್ನಲ್ಲ, ಮತ್ತೆ ಎಲ್ಲ ಅದನ್ನೆಲ್ಲ ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಅಲ್ಲೆಲ್ಲ ನೀರೆಲ್ಲ ಒಯ್ದು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಎಲ್ಲ ಮತ್ತೆ ಫಸ್ಟಿಂದ ಎಲ್ಲ ಅರಶಿನ ಎಲ್ಲ ಹಚ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಈಗ ಒಂದೆರಡು ವಾರ ನಾವು ವಾರನೇ ಮಾಡಿಲ್ಲ, ಹಂಗಾಗಿ ಆ ರೀತಿಯಾಗೆಲ್ಲ ರೆಡಿ ಮಾಡಿ ಮತ್ತೆ ಹೂವೆಲ್ಲ ಇಟ್ಟು ರೆಡಿ ಮಾಡಿದೆ. ಹೊರಗಡೆ ಬಾಗಿಲಿಗೆ ಅಮ್ಮಗೆ ರಂಗೋಲಿ ಹಾಕಮ್ಮ ಅಂತ ಬಿಟ್ಟು ಹೇಳ್ದೆ, ದೊಡ್ಡದು ರಂಗೋಲಿ ಹಾಕು ಅಂತ ಬಿಟ್ಟು. ನೋಡಿ ಅದಷ್ಟು ನಮ್ಮ ಮನೆ ಹತ್ರನೇ ಸಿಕ್ಕಿರೋದು, ನಮ್ಮ ಮನೆ ಮುಂದೆ. ಹಾಗೆ ಅಮ್ಮ ಎಲ್ಲ ಹೂರ್ಣಕ್ಕೆಲ್ಲ ರುಬ್ಬಿಟ್ಟು ಅಲ್ಲ ಈಗ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ತಾಯಿದ್ರು. ಹಾಗೆ ನಮ್ಮ ಅಪ್ಪಾಜಿ ಸ್ನಾನಕ್ಕೆ ಹೋಗಿದ್ರಲ್ಲ, ಇವಾಗ ಬರ್ತಾ ಇದ್ದಾರೆ ನೋಡಿ. ಇವಾಗ ಬಂದ ತಕ್ಷಣ ಇನ್ನೇನು ದೇವ್ರ ಮನೆಯೆಲ್ಲ ಫುಲ್ ಎಲ್ಲ ಕ್ಲೀನ್ ಆಗುತ್ತೆ. ಇವಾಗ ನಮ್ಮ ಪಾಪುಗೆ ನಾನು ಸ್ನಾನ ಮಾಡ್ಕೊಂಬಂದಮೇಲೆ ಆಮೇಲೆ ಸ್ನಾನ ಮಾಡ್ಸೋಣ ಅಂತ ಬಿಟ್ಟು ಫಸ್ಟ್ ನಾನು ಮಾಡ್ಕೊಬರೋಣ ಅಂತ ಬಿಟ್ಟು ನಾನು ಸ್ನಾನ ಮಾಡೋಕೆ ಹೊರಟೆ. ಹೋಗಿ ಸ್ನಾನ ಮಾಡ್ಕೊಂಬಂದೆ. ನಮ್ಮ ಪಾಪ ನಮ್ಮ ಅಜ್ಜನ ಜೊತೆ ಆಟ ಆಡ್ತಾ ಇದ್ದ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ರೆಡಿ ಆಗಿಬಿಟ್ಟು ಇವಾಗ ನಾನು ತಲೆ ಎಲ್ಲ ಒರೆಸ್ಕೊಂಡು ಎಲ್ಲ ರೆಡಿ, ಸಿಂಪಲಾಗಿ ರೆಡಿಯಾಗಿದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಬೈಕಿಗೆ ರಿಮೋಟ್ ಇಲ್ಲ, ಹಂಗಾಗಿ ನಮ್ಮ ಪಾಪು ಕಾಲೆಲ್ಲ ತೊಳೆಯೋದಕ್ಕೆ ಬರ್ತಾಯಿಲ್ಲ, ಸುಮ್ಮನೆ ಹಂಗೆ ಕೂತ್ಕೊಂಡ್ಬಿಟ್ಟು ತಳ್ಳಾಡ್ತಿದ್ದಾನೆ. ಹಾಗಾಗಿ ನಾನು ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮಮ್ಮ ಯಾರಾದರೂ ಒಬ್ಬರು ಪಾಪ ನೋಡ್ಕೊಳ್ತಾ ಇರಬೇಕು, ಒಬ್ಬರು ಅಡುಗೆ ಮಾಡ್ತಾ ಇರಬೇಕು. ಹಾಗಾಗಿ ನಾನು ಪಾಪ ನೋಡ್ತಾಯಿದ್ದೆ, ಅಪ್ಪಾಜಿ ಪೂಜೆ ಮಾಡ್ತಾಯಿದ್ರು, ನಮ್ಮ ಅಜ್ಜ ಎಲ್ಲ ಹೊರಗಡೆ ಹೋಗಿತ್ತು, ನಮ್ಮ ಅಕ್ಕರ ಮನೆಗೇನೋ ಹೋಗಿತ್ತು. ಹಾಗಾಗಿ ನಾನು ಪಾಪನ ಆಟ ಆಡಿಸ್ಕೊತ ನಮ್ಮ ಅಮ್ಮಗೆ ಹತ್ರ ಇಲ್ಲಿ ಬರ್ತಾ ಮಾತಾಡಿಸ್ಕೊಂಡು ಹಾಗೆ ಓಡಾಡ್ತಾಯಿದ್ದೆ. ಫಸ್ಟ್ ಹೋಗಿ ಪಾಪಕ್ಕೂ ಸ್ನಾನ ಮಾಡಿಸ್ಕೊಂಡು ಬಂದ್ವಿ ನೋಡಿ ಅಲ್ಲೇ. ಹಾಗೆ ದೇವ್ರ ಮನೆಯೂ ರೆಡಿಯಾಗಿದೆ ನೋಡಿ. ಹಾಗೆ ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ
ನೋಡಿ ಫ್ರೆಂಡ್ಸ್. ಆಲ್ಮೋಸ್ಟ್ ಒಂದು 25 ಹೋಳಿಗೆ ಆಗಿದ್ದಾವೆ ಅಂದ್ಕೊತೀನಿ, ಆಗಿದ್ದಾವೆ, ರೆಡಿ ಆಗಿದೆ. ಇನ್ನೇನು ಹೋಳಿಗೆ ತೊಟ್ಟಿದ್ರೆ ಮುಗೀತು. ಇನ್ನೇನು ಹೋಳಿಗೆ ಸಾಂಬಾರು, ಪಲ್ಯ, ಹಾಗೆ ಅನ್ನ ಸಾಂಬಾರು ಎಲ್ಲ ರೆಡಿಯಾಗಿದೆ.
ಹಾಗೆ ಫ್ರೆಂಡ್ಸ್, ದಾಸಪ್ಪಗೋಸ್ಕರ ವೆಯ್ಟ್ ಮಾಡಿಕೊಂಡು ಕೂತ್ಕೊಂಡಿದ್ವಿ, ಎಲ್ಲ ರೆಡಿ ಮಾಡಿಕೊಂಡು.
ನೋಡಿ ಫ್ರೆಂಡ್ಸ್, ಹೋಳಿಗೆ ಎಲ್ಲ ಫುಲ್ಲು ರೆಡಿಯಾಗಿದ್ದಾವೆ ನೋಡಿ ಹೋಳಿಗೆ. ನೆಕ್ಸ್ಟು ಕೆಳಗಡೆ ಇರೋ ನೀರು, ಇದು ಸೈಡ್ಸು, ಇದು ಹೋಳಿಗೆ ಸಾಂಬಾರು. ನೆಕ್ಸ್ಟ್ ಇದು ಕಾಯಿ ರಸ. ನೆಕ್ಸ್ಟು ಇದು ಅನ್ನ. ಇಷ್ಟು ರೆಡಿ ಮಾಡಿದ್ದೀವಿ. ಪಕೋಡ ಬಜ್ಜಿ ಏನೂ ಮಾಡಿಲ್ಲ. ಎಡೆ ಇಕ್ಕಕ್ಕೆ ಮೇಯ್ನು ಹೋಳಿಗೆ ಬೇಕಾಗಿತ್ತು, ಹಂಗಾಗಿ ಹೋಳಿಗೆ ಒಂದು ರೆಡಿ ಮಾಡಿದ್ದೀನಿ ನೋಡಿ. ಹೋಳಿಗೆ ಒಂದು ರೆಡಿ ಆಗಿದೆ ನೋಡಿ ಎಡೆಗೆ. ಬಾ ಹಿಂಗೆ ಹಿಂಗೆ ಸರಿ ಬಾ.
ಹಾಗೆ ಫ್ರೆಂಡ್ಸ್, ಎಲ್ಲ ದೇವ್ರ ದೀಪನೂ ಹಚ್ಚಿ ಎಲ್ಲ ರೆಡಿ ಮಾಡಿ ಕಾದು ಕಾದು ಸಾಕಾಗೋಯ್ತು ದಾಸಪ್ಪಗಂತೂ. ಕೊನೆಗೂ ಬಂದರು. ನಮ್ಮ ರಾಖಿ ಅಲ್ಲೇ ಬಾಡಿಗೆ ಹೊಡಿಯೋಕೆ ಹೋಗಿದ್ನಲ್ಲ, ಹಾಗೆ ಹೇಳಿದ್ವಿ ಫೋನ್ ಮಾಡಿ, ಹಾಗೆ ನಮ್ಮ ರಾಖಿ ಕರ್ಕೊಂಬಂದರು. ಬಂದ ತಕ್ಷಣ ಎಲ್ಲ ಕಾಲಿಗೆಲ್ಲ ನೀರು ಹಾಕಿ ಕಾಲಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದರು. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ರಾಖಿ ಇವನ್ನ ಸ್ನಾನನೇ ಮಾಡ್ಕೊಂಡಿಲ್ಲ, ಬಂದು ರೂಮಲ್ಲಿ ಮಲ್ಕೊಂಡಿದ್ದಾನೆ. ನಾನು ಹೋಗು ಪೂಜೆ ಆಗೋಷ್ಟರಲ್ಲಿ ಬೇಗ ಸ್ನಾನ ಮಾಡ್ಕೊಂಬರೋ ಅಂತ ಬಿಟ್ಟು ಅವನನ್ನು ಸ್ನಾನಕ್ಕೆ ಕಳಿಸ್ದೆ. ಹಾಗೆ ನಮ್ಮ ಅಪ್ಪಾಜಿ ಎಲ್ಲ ಅದಕ್ಕೆಲ್ಲ ಏನು ಭವನಸೆಗೆ ಎಲ್ಲ ನಾಮ ಕುಂಕುಮ ಎಲ್ಲ ಇಡ್ತಾಯಿದ್ರು. ಈಗ ಎಡೆ ತುಂಬಲ್ಲಂತೆ ಸೂತ್ಕು ಟೈಮಲ್ಲಿ, ಅದಕ್ಕೆ ಎಡೆ ತುಂಬಲ್ಲ, ಅಕ್ಕಿ ಬೆಲ್ಲ ಅಷ್ಟೇ ಅಂತ ತುಂಬೋದು.
ವೆಂಕಟನಾಯಕಂ ಶಿವರಾಯ ಸ್ವಾಮಿ ಸ್ಥಾನ ಶ್ರೀಮಾಧವಸ್ಯ ಗೋವಿಂದ ತಿರುಪತಿ ತಿಮ್ಮಪ್ಪ ಪಾದ ಗೋವಿಂದ ಪದ್ಮಾವತಿ ಪಾದಾರವಿಂದ ಗೋವಿಂದ ಲಕ್ಷ್ಮೀ ಪಾದ ಗೋವಿಂದ ಗೋವಿಂದ ಬಂಗಾರಿ ನಿವಾಸ ಪಾದಾರವಿಂದ ಗೋವಿಂದ ಗೋವಿಂದಂ ಗೋಕುಲಾನಂದಂ.
ಫ್ರೆಂಡ್ಸ್, ಈಗ ಅಪ್ಪಾಜಿ ಅಮ್ಮಂದು ಇಬ್ಬರದು ಪೂಜೆ ಆಯಿತು. ಇವಾಗ ನಾನು ಪಾಪು ರಾಖಿ ನಾವು ಮೂರು ಜನ ಪೂಜೆ ಮಾಡಬೇಕು. ರಾಖಿ ಇನ್ನೂ ಸ್ನಾನದಿಂದ ಬಂದಿರಲಿಲ್ಲ, ಹಾಗಾಗಿ ಅಪ್ಪಾಜಿ ಬೇಗ ಹೋಗು ರಾಖಿಗೆ ಬೇಗ ಬರೋಕ್ಕೆ ಹೇಳು ಅಂತ ಬಿಟ್ಟು ಹೇಳಿದರು. ಸರಿ ರಾಖಿ ಬೇಗ ಬಾ ಅಂತ ಬಿಟ್ಟು ಹೇಳಿ ಬಂದು ಪಾಪು ನಾನು ಇಬ್ಬರು ಪೂಜೆ ಮಾಡ್ತಾಯಿದ್ದೀವಿ ನೋಡಿ. ಹೊರಗಡೆ ಒಳಗಡೆ ಎಲ್ಲ ನಮ್ಮ ಪಾಪುಗೆ ಪೂಜೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ದೇವ್ರ ಮನೇಲಿ ಏನಾದ್ರು ನಾವೇನು ದೀಪ ಹಚ್ಚಿದ್ವಿ ಅಂದರೆ ಅವ್ನು ಎಲ್ಲಿದ್ದರೂ ಬಂದು ಜೊತೆ ಕೂತ್ಕೊಂಡು ಓಂ ನಮಃ ಶಿವಾಯ ಅಂತ ಬಿಟ್ಟು ಈ ರೀತಿಯಾಗೆಲ್ಲ ಹೇಳ್ತಾನೆ. ನಮ್ಮ ಪಾಪುಗೆ ಪೂಜೆ ಹಾಗೆ ಓದೋದು, ಆಮೇಲೆ ಏನಾದ್ರು ಹೇಳ್ಕೊಟ್ಟಿದ್ದಾಗ ಕಲಿಯೋದು ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಹಾಗಾಗಿ ನಮ್ಮ ಪಾಪು ಪೂಜೆ ಟೈಮಿಗೆ ಕರೆಕ್ಟಾಗಿ ಎಲ್ಲಿದ್ದರೂ ಬಂದು ಪೂಜೆ ಮಾಡ್ತಾನೆ. ಹಾಗೆ ಫ್ರೆಂಡ್ಸ್ ನೋಡಿ, ಎಲ್ಲ ಕರ್ಪೂರ ಎಲ್ಲ ಹಚ್ಚಿ ಎಲ್ಲ ಪೂಜೆ ಮಾಡಿದ್ದಾಯಿತು. ಇವಾಗ ಅವ್ರಿಗೆಲ್ಲರಿಗೂ ದಾಸಪ್ಪಗೆ ಊಟಕ್ಕೆ ಇಟ್ವಿ. ಹಾಗೆ ನಮ್ಮ ಅಪ್ಪಾಜಿನೂ ಊಟ ಮಾಡೋಣ ಅಂತ ಬಿಟ್ಟು ಅಪ್ಪಾಜಿನೂ ಕೂತ್ಕೊಂಡ್ರು. ಆಮೇಲೆ ಅಷ್ಟೊತ್ತಿಗೆ ನಮ್ಮ ರಾಖಿ ಬಂದ. ಸರಿ ಇನ್ನೇನು ಫಸ್ಟ್ ಅವನು ಒಂದು ಪೂಜೆ ಆಗ್ಬಿಡ್ಲಿ ಅಂತ ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು ಅವರು. ಹಾಗೆ ನಮ್ಮ ರಾಖಿನೂ ಎಲ್ಲ ಪೂಜೆ ಮಾಡಿ ಎಲ್ಲ ಕೈ ಮುಗ್ದು ಎಲ್ಲ ಅಡ್ಬಿದ್ದ. ನೆಕ್ಸ್ಟು ಅವರು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನೋಡಿ ಫ್ರೆಂಡ್ಸ್, ಸೂತ್ಕ ತಗೊಳೋದು ಈ ರೀತಿಯಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಅವರೆಲ್ಲ ಊಟ ಮಾಡೋದ್ಮೇಲೆ ನಮ್ಮ ಪಾಪನೂ ಊಟ ಮಾಡಿ, ರಾಖಿ ಅಪ್ಪಾಜಿ ಎಲ್ಲರೂ ಊಟ ಮಾಡಿದ್ವಿ. ನಮ್ಮ ಪಾಪ ಇವಾಗ ಮಲ್ಕೊಂಡಿದ್ದಾನೆ.
ಹಾಗೆ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗ್ದಿದೆ ನೋಡಿ. ಪೂಜೆ ಎಲ್ಲ ಮುಗೀತು. ಇವಾಗ ದಾಸಪ್ಪ ಕರ್ಕೊಂಡೋಗಿ ಇನ್ನೊಬ್ಬರು ಮನೆಗೆ ಬಿಡೋದಕ್ಕೆ ಹೋಗಿದ್ದಾರೆ ನಮ್ಮ ಅಪ್ಪಾಜಿ. ಹಾಗೆ ನಮ್ಮ ಪಾಪು ಅಂತೂ ಈ ಬೈಕ್ ತಂದಾಗಿಂದ ಬೈಕ್ನೇ ಬಿಡೋಂಗಿಲ್ಲ. ಸುಮ್ಮನೆ ಅದ್ರಲ್ಲಿ ಬರೋ ಹಾಡು ಹಾಕಿದ್ದು ಹಾಕಿದ್ದೆ ನೋಡಿ.
ಅದ್ರ ಮೇಲಿಂದ ಇಳಿಯಂಗೆ ಇಲ್ಲ ಅವನು. ನೋಡಿ, ಆನ್ ಮಾಡ್ಕೊಂಡು ಸುಮ್ಮ ರಾತ್ರಿ ತಂದಾಗಿಂದನೂ ಒಂದು 5 ನಿಮಿಷನೂ ಸುಮ್ಮನಿಲ್ಲ ಅವನು. ರಾತ್ರಿ ಅದನ್ನು ತಂದಾಗ ಯಾವ ರೀತಿ ಆಡ್ದ ಅಂತ ಬಿಟ್ಟು ಅದನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ.
ಹಾಗೆ ಫ್ರೆಂಡ್ಸ್, ನಾ ಪಾಪುನ ಇದರಲ್ಲಿ ಕೇಳೇ ಇಲ್ಲ. ಇದಕ್ಕೆ ವೀಡಿಯೋ ಹಾಕ್ಬೇಕಾದ್ರೆ ನಾನು ಗೊತ್ತು ಮಾಡಿಕೊಂಡೆ, TV sound ಬರ್ತಾಯಿತ್ತು, ಲೈಟಾಗಿ ಬರ್ತಾಯಿತ್ತು. ಹಾಗಾಗಿ ನಾನು ಇದಕ್ಕೆ ವಾಯ್ಸ್ ಓವರ್ ಕೊಟ್ಟು, ನಮ್ಮ ಪಾಪು ಅಂತೂ ನೋಡಿ ಗಾಡಿ ಹತ್ರಕ್ಕೂ ಬರ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಅದು ನಿಜವಾಗ್ಲೂ ಅವ್ನು ಆಡಿದ್ದು ನೋಡ್ಬೇಕಾಯ್ತು. ಮುಟ್ಟು ಏನಾಗಲ್ಲ ಏನಾಗಲ್ಲ, ಏನು ಮಾಡಲ್ಲ ಏನು ಮಾಡಲ್ಲ ಅಂತ ಹೇಳ್ಬಿಟ್ಟು ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಮಾತಾಡಿದ್ದ. ಏನು ಮಾಡ್ತೀರ, ನನ್ನ TV sound ಸ್ವಲ್ಪ ಲೈಟಾಗಿ ಬರ್ತಾಯಿತ್ತು, ನನಗದು ಅಬ್ಸರ್ವೇ ಮಾಡಿಲ್ಲ ನಾನು. ಆಮೇಲೆ ಸರಿ ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಇವಾಗ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆಮೇಲೆ ಅವ್ರ ಪಪ್ಪ ಹೆಂಗೋ ಮಾಡಿ ಗಾಡಿ ಮೇಲೆ ಕೂರಿಸ್ಕೊಂಡು ಹೆಂಗೋ ಸ್ವಲ್ಪ ಮಟ್ಟಿಗೆ ಕೂತ್ಕೊಳ್ತಾ ಇದ್ದಾನೆ. ಅದರಲ್ಲಿ ಹಾಡು ಎಲ್ಲ ಹಾಕಿದ ತಕ್ಷಣ ಎದ್ದು ಇಳ್ದೋಗ್ಬಿಡೋನು. ಹಾಗೆ ಫ್ರೆಂಡ್ಸ್, ಇದರಲ್ಲಿ ಮುಂಚೆನೇ ಎಲ್ಲ ಸೂಕ್ಷ್ಮ ಎಲ್ಲ ಕೊಟ್ಟಿರ್ತಾರೆ ಅವರು. ಈ ಮಕ್ಕಳಿಗೆ ಅವ್ರಿಗೆ ಹಿಂಸೆ ಮಾಡಿ ಎಲ್ಲ ಕೂರಿಸ್ಬಾರ್ದು, ಮಕ್ಕಳು ಇಷ್ಟಪಟ್ಟು ಹೋಗಿ ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು ಅದರಲ್ಲೇ ಎಲ್ಲ ಒಂದು ಅಲ್ಲಿ ಮುಂದ್ಗಡೆ ಒಂದು ಇದರಲ್ಲಿ ಹಾಕಿದ್ರು. ಅದನ್ನು ನಾವು ಓದಲ್ಲ, ಒಬ್ರೊಬ್ರು ಸುಮ್ಮನೆ ಗಾಡಿ ತೊಗೊಂಬಂದು ಇಟ್ಕೊಳ್ತಾರೆ, ಒಬ್ರೊಬ್ರು ಅದನ್ನು ಓದ್ರಿ. ಹಾಗಾಗಿ ಅದರಲ್ಲಿ ಇರುತ್ತೆ, ಮಕ್ಕಳು ಉಸಿರುಗಟ್ತಾರೆ, ಆ ಮಕ್ಕಳಿಗೆ ಹಿಂಸೆ ಮಾಡೋಂಗಿಲ್ಲ, ಅವರಿಷ್ಟಿಗೆ ಫೋರ್ಸ್ ಮಾಡೋಂಗಿಲ್ಲ, ಅವರಿಷ್ಟಿಗೆ ಅವರು ಹೋಗಿ ಇಷ್ಟಪಟ್ಟು ಕೂತ್ಕೋಬೇಕು. ಅಲ್ಲಿವರೆಗೂ 2 ದಿನ 3 ದಿನ ಸುಮ್ಮನೆ ಫ್ರೀಯಾಗಿ ಬಿಡಿ, ಅವರೇ ಆಟೋಮೆಟಿಕ್ಲಿ ಕೂತ್ಕೊಳ್ತಾರೆ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Okay friends, bye.